ದಸರಾ 2023 ಟಿಕೆಟು ಸಾರ್ವಜನಿಕರಿಗೆ ಮೀಸಲಿಟ್ಟ ಟಿಕೆಟ್ಗಳು 25,703, 25,703 ಟಿಕೆಟ್ನ ಮೀಸಲಿಟ್ಟಿರ್ತಾರೆ. ರಾಜಕಾರಣಿಗಳು, ಅತಿಥಿಗಳು, ಅಧಿಕಾರಿಗಳು ಮತ್ತು ಇತರೆ ಸಾರ್ವಜನಿಕರನ್ನು ಹೊರತುಪಡಿಸಿ ಮೀಸಲಿಟ್ಟಿದ್ದ ಟಿಕೆಟ್ಗಳು 54,157. ಅಂದರೆ 32% ಮಾತ್ರ ಜನಗಳಿಗೆ ಮೀಸಲಿಟ್ಟಿರ್ತಾರೆ. 68% ಅಫಿಷಿಯಲ್ಲು, VIP, VVIP ಅವ್ರಿಗೆ ಇಟ್ಟಿದ್ದಾರೆ. ಇಲ್ಲೂ ಕೂಡ ಅವ್ರದ್ದೇ ಮೇಲುಗೈ ಇರ್ತದೆ, ಜನಸಾಮಾನ್ಯರದ್ದು ಏನೂ ಇಲ್ಲ. ಆದರೆ ಟಿಕೆಟ್ ವಿಷಯ ಆನ್ಲೈನ್ ಅಂತ ಹೋದಾಗ ಜನಗಳಿಗೆ ಸಿಕ್ಕಿರುವ ಟಿಕೆಟ್ಗಳು ಕೇವಲ 4,617. ಗೋಲ್ಡ್ ಕಾರ್ಡು ಮೈಸೂರು ಪ್ಯಾಲೇಸು 3,000 ರೂಪಾಯಿದು, 2,000 ರೂಪಾಯಿದು, ಟಾರ್ಚ್ ಲೈಟ್ ಪರೇಡ್ದು 500 ರೂಪಾಯಿದು ಎಲ್ಲ ಸೇರಿ 4,617 ಟಿಕೆಟ್ ಮಾತ್ರ ಸಿಕ್ಕಿದೆ. ಮೀಸಲಿಟ್ಟಿದ್ದು 25,703. ಸೊ ನಷ್ಟ ಆಗಿರೋ ಟಿಕೆಟ್ 21,086 ಟಿಕೆಟ್ ನಷ್ಟ ಆಗಿದೆ. ಇದರ ಮೊತ್ತ 2,63,38,000. 2 ಕೋಟಿ 2,63,38,000 ಇದ್ರದ್ದು ಮೊತ್ತ. ಇದು ಅಲ್ಲಿ ಸೋಲ್ಡ್ ಔಟ್ ಅಂತ ಕೂಡ ತೋರಿಸಿದೆ. ಹಾಗಾದ್ರೆ ಈ ಟಿಕೆಟ್ ಎಲ್ಲ ಎಲ್ಲಿಗೆ ಹೋಯ್ತು ಅಂತ ನಾವು ಸುಮ್ಮನೆ ಎಂಕ್ವೈರಿ ಮಾಡೋಣ ಅಂತ ಹೋದಾಗ ಪ್ರತಿಯೊಂದು ದಸರಾನು ಜನಸಾಗರದಿಂದ ಇತ್ತು, ಪ್ರತಿಯೊಂದು ಕಡೆನೂ ಸೀಟ್ ಇಲ್ಲ. ಹೇಗೆ? ಹಾಗಾದ್ರೆ 21,086 ಜನಗಳಿಗೆ ಅಂತ ಇದ್ದಿದ್ದ ಟಿಕೆಟು ಅವಶ್ಯಕವಾಗಿ ರಾಜಕಾರಣಿಗಳಿಗೆ, VIPಗಳಿಗೆ, ಅಧಿಕಾರಿಗಳಿಗೆ ಅವ್ರ ಪಾಲಾಗಿದೆ. ಅಂದರೆ ಅಲ್ಲಿ 500 ಸರ್ವರ್ ಅಂತ ಬಂದು ಅದು ಸರ್ವರ್ ಕಂಪ್ಲೀಟ್ ಸ್ಟಾಪ್ ಆಗಿದೆ. ಆ ಸ್ಟಾಪ್ ಮಾಡಿ ಅಲ್ಲಿದ್ದ ಟಿಕೆಟ್ಗಳನ್ನ ಇವ್ರುಗಳಿಗೆ, ಇವ್ರು ಬೇಕಾದವ್ರಿಗೆ ಇವರು ಹಂಚಿದ್ದಾರೆ. ಮೈಸೂರು ದಸರಾ ಸಮಿತಿಯಿಂದ ಇವ್ರು ಬೇಕಾದವ್ರಿಗೆ ಹಂಚಿದ್ದಾರೆ. ಸೊ ಒಟ್ಟಾರೆ ನಮ್ಮ ಜನಸಾಮಾನ್ಯರಿಗೆ ಸಿಕ್ಕಿರೋ ಟಿಕೆಟು 6%, VIP VVIP ಅವ್ರಿಗೆ ಸಿಕ್ಕಿರೋ ಟಿಕೆಟು 94%. ಜನಸಾಮಾನ್ಯರು ತೆರಿಗೆ ಕಟ್ತಾರೆ. ಪ್ರತಿಯೊಂದು ಇಲಾಖೆಗಳಿಗೂ ಜನಸಾಮಾನ್ಯರಿಂದ ತೆರಿಗೆಗಳು ಹೋಗುತ್ತೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ 20 ಕೋಟಿ ಕೊಟ್ಟಿದ್ದಾರೆ ಅನುದಾನವಾಗಿ. ಆ ಅನುದಾನ ಎಲ್ಲಿಂದ ಬಂದಿರೋದು? ಜನಗಳು ಕೊಟ್ಟಿರೋ ತೆರಿಗೆಯಿಂದಾನೆ. ಮೂಡಾಯಿಂದ 10 ಕೋಟಿ ಕೊಟ್ಟಿದ್ದಾರೆ ಲಾಸ್ಟ್ ಇಯರ್ ದಸರಾಗೆ. ಅದು ಬಂದಿರೋದು ಜನಗಳಿಂದಾನೆ. ಜನಗಳಿಂದನೇ ರೆವೆನ್ಯೂ ಕಲೆಕ್ಟ್ ಆಗುತ್ತೆ, ಜನಗಳಿಂದನೇ ವಿಜೃಂಭಣೆಯಾದ ದಸರಾ ಜನರ ದುಡ್ಡೇ ಬೇಕಾಗುತ್ತೆ. ಆದರೆ ಜನಸಾಮಾನ್ಯರಿಗೆ ಇಲ್ಲಿ ಪ್ರಾಮುಖ್ಯತೆಯೇ ಇಲ್ಲ. ಜನಸಾಮಾನ್ಯರು ಹಾಗಾದರೆ ರೋಡ್ ಸೈಡಲ್ಲಿ ನಿಂತ್ಕೊಂಡು ನೋಡೋಕೆ ಮಾತ್ರ ಹರಹರ, ಟಿಕೆಟ್ ತೊಗೊಂಡು ನೋಡೋಕ್ಕೆ ಅರ್ಹತೆಯೇ ಇಲ್ವಾ? ಸೊ ಇಲ್ಲಿ ನಮ್ಮ ಮೈಸೂರು ದಸರಾ ಸಮಿತಿಯವರು ಎಚ್ಚೆತ್ಕೋಬೇಕು, ಜನಸಾಮಾನ್ಯರಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಕು. ಈ ವಿಷಯವಾಗಿ ನಾವು ಅಂದಿನ ಜಿಲ್ಲಾಧಿಕಾರಿಯಾಗಿದ್ದ KV Rajendra ಸರ್ಗೆ ದೂರು ಕೂಡ ಕೊಟ್ವಿ. ದೂರು ಕೊಟ್ಟಾಗ ಹೇಳ್ತಾರೆ ಅವರು, ಫಸ್ಟ್ ಟೈಮ್ ರಿಜಿಸ್ಟರ್ ಪೋಸ್ಟ್ ಮಾಡಿದ್ವಿ, ಒಂದು ತಿಂಗಳು ವೆಯ್ಟ್ ಮಾಡಿದ್ವಿ, ಅವ್ರ ಕಡೆಯಿಂದ ನಮಗೇನೂ ರಿಪ್ಲೈ ಬರಲಿಲ್ಲ. ರಿಪ್ಲೈ ಬರದೇ ಇದ್ದಾಗ ನಾವೇನು ಮಾಡ್ತೀವಿ, ಆಫ್ಟರ್ ಒಂದು 45 ಡೇಸ್ ಆದಮೇಲೆ ಬೈ ಹ್ಯಾಂಡ್ ಹೋಗ್ಬಿಟ್ಟು ಅವ್ರನ್ನ ಮೀಟ್ ಮಾಡಿ ಅವ್ರಿಗೆ ದೂರು ಕೊಡ್ತೀವಿ. ಅವ್ರು ಹೇಳ್ತಾರೆ, ಹೌದಪ್ಪ ಆಗಿದೆ, ತನಿಖೆ ಮಾಡೋ ಹಾಗಿದ್ರೆ ಡೇ 1 ಆನ್ಲೈನ್ ಅಂತ ಶುರು ಆಯ್ತಲ್ಲ, ಅಲ್ಲಿಂದಾನೇ ತನಿಖೆ ಮಾಡಿ, ಅವಾಗ ನಾನು ಕೂಡ ತನಿಖೆಗೆ ಬರ್ತೀನಿ ಅಂತ ಹೇಳ್ತಾರೆ. ಹಂಗೆ ಅಂದರೆ ಅಲ್ಲಿ ತಪ್ಪು ಮಾಡಿದ್ದೀನಿ, ನನಗಿಂತ ಮೇಲ್ಗಡೆ ಇರೋರು ಕೂಡ ತಪ್ಪು ಮಾಡಿದ್ದಾರೆ ಅಂತ ಅವರು ಅಲ್ಲಿ ಇಂಡೈರೆಕ್ಟಾಗಿ ಒಪ್ಕೋತಾರೆ. ಆದರೆ ಯಾವುದೇ ಕಾರಣಕ್ಕೂ ನಮ್ಮ ಪತ್ರಿಕೆ ನಮ್ಮ ದೂರಿಗೆ ಒಂದು ರಿಪ್ಲೈ ಕೊಡಲ್ಲ, ಮತ್ತು ಒಂದು ಯಾವುದೇ ರೀತಿ ತನಿಖೆನೂ ಕೂಡ ಮಾಡಿಸೋದಿಲ್ಲ. ಸರಿ, ಹೀಗಾಗಿ ಸುಮ್ಮನಾಗ್ತೀವಿ. ಕೊನೆಗೆ ಇದನ್ನು ಈಗ 26ನೇ ತಾರೀಕು ರಾಜ್ಯಪಾಲರು ಶ್ರೀ ತಾವರ್ಚಂದ್ ಗೆಹ್ಲೋಟ್ ನಮ್ಮ ಕರ್ನಾಟಕದ ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿದ್ದೀವಿ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಚೀಫ್ ಸೆಕ್ರೆಟರಿಯೇಟ್ ಅವ್ರಿಗೂ ದೂರನ್ನು ಕೊಟ್ಟಿದ್ದೀವಿ. ಲೋಕಾಯುಕ್ತರಿಗೂ ಕೂಡ ದೂರನ್ನು ಕೊಟ್ಟಿದ್ದೀವಿ. ಜೊತೆಗೆ ರೀಜನಲ್ ಕಮಿಷನರ್ ಪ್ರಾದೇಶಿಕ ಆಯುಕ್ತರು ಮೈಸೂರು ಇವ್ರಿಗೂ ಕೂಡ ಇದನ್ನು ದೂರನ್ನು ಕೊಟ್ಟಿದ್ದೇವೆ. ತನಿಖೆ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನೋಡಬೇಕು. ಅಟ್ಲೀಸ್ಟ್ ಮುಂದಕ್ಕಾದರೂ ಜನತಾ ದಸರಾ ಆಗಬೇಕು ಅಂತ ಒಂದು ಅಭಿಲಾಷೆ ಇದೆ. ಜನರು ಅವ್ರು ಕೊಟ್ಟ ತೆರಿಗೆಯಲ್ಲಿ ಅವ್ರಿಗೆ ಅವಕಾಶ ಇದ್ರೂ ಟಿಕೆಟಿಂದ ವಂಚನೆ ಆಗಿ ರಾಜಕಾರಣಿಗಳು ಕಾರ್ಯಕರ್ತರ ಹತ್ರ ಹೋಗಿ ಹೋಗಿ ಬೇಡಿ ಟಿಕೆಟ್ನ ತಗೊಂಡು ನೋಡೋ ಪರಿಸ್ಥಿತಿ ಬಂದಿದೆ. ಮುಂದಕ್ಕಿದಾದರೆ ಈಗ 4617 ಟಿಕೆಟ್ ಕೊಟ್ಟಿದ್ದಾರೆ, ನಾಳೆ ದಿವಸ ಇದೇ ಥರ ಕಂಟಿನ್ಯೂ ಆದರೆ 100 ಟಿಕೆಟ್ ಅಷ್ಟೇ ಇರ್ತದೆ ಜನಸಾಮಾನ್ಯರಿಗೆ. ಅದು ಕೂಡ ಕಣ್ಣೊರ್ಸ ಆಟ ಆಡ್ತಾರೆ ಇವರು. ಇದಾದಮೇಲೆ ಇವ್ರ ಟಿಕೆಟ್ಗಳು ಅಷ್ಟೊಂದು ಕೊಡ್ತಾರಲ್ವಾ, VIP VVIP ticket ಅಂತ, ಇದು ಅಂಥ ಟಿಕೆಟ್ಗಳು ದಲ್ಲಾಳಿಗಳಿಗೆ ಸಿಗುತ್ತೆ. ನೋಡಿ, ಫೇಸ್ಬುಕ್ಕಲ್ಲಿ ಓಪನ್ ಆಗಿ ಹಾಕಿರ್ತಾರೆ ದಲ್ಲಾಳಿಗಳು. I have 2 VIP pass for tomorrow Dasara procession, if any one interested text me, put me touch in Mysuru ಅಂತ ಒಂದು ಪೇಜ್ ಇದೆ. ಅದರಲ್ಲಿ ತುಂಬ ಚೆನ್ನಾಗಿದೆ ಪೇಜು, ಏನೇ ಇದ್ರೂ ಅದರಲ್ಲಿ ನಮಗೆ ಬೇಗ ಸಿಗುತ್ತೆ. ಇವರು ಟಿಕೆಟ್ನ ಆ ಪೇಜಲ್ಲಿ ಹಾಕಿದ್ದಾರೆ. 3300 ರೂಪಾಯಿ ಅಂತ ಕೋಟ್ ಮಾಡಿದ್ದಾರೆ. 3300 ರೂಪಾಯಿ ಅಂತ ಕೋಟ್ ಕೂಡ ಮಾಡಿದ್ದಾರೆ. ಇವ್ರ ಹೆಸರು ಬಂದು ನಾಗಜ್ಯೋತಿ CM. ಈ ಥರ ತುಂಬ ಇದೆ. ಹುಡುಕ್ತಾ ಹೋದರೆ put me touch in Mysuru ಅಥವಾ ಮೈಸೂರು ನಮ್ಮ ಮೈಸೂರು ಸುಮಾರು ಪೇಜಸ್ ಏನೇನಿದೆ ಅವತ್ತಿನ ದಿನಕ್ಕೆ ಹುಡುಕ್ತಾ ಹೋದರೆ ತುಂಬ ಇದೆ. ಇಲ್ಲೊಬ್ಬರು ಯಶಸ್ವಿ BN ಅಂತ, I do have VIP pass of Dasara procession 2.5K, 2500 ರೂಪಾಯಿ VIP ಪಾಸ್ನ ಫ್ರೀಯಾಗಿ ಈಸ್ಕೋತಾರೆ ಕಾರ್ಯಕರ್ತರ ಹತ್ರ. 2500, 3500, 4000, 5000 ರೂಪಾಯಿಗೆ ಸೇಲ್ ಮಾಡ್ತಾರೆ. ದಲ್ಲಾಳಿಗಳಿಗಂತೂ ಒಳ್ಳೆ ದುಡ್ಡು. ಸೊ ಇದರಿಂದ ಏನಾಗುತ್ತೆ, ಜನಸಾಮಾನ್ಯರಿಗೆ ಸಿಗುವಂಥ ಟಿಕೆಟ್ ಜನರಿಗೆ ಸಿಗ್ತಾ ಇಲ್ಲ. ಎಲ್ಲ ಇಂಥವ್ರಿಗೆ, ದಲ್ಲಾಳಿಗಳಿಗೆ, ಕಾರ್ಯಕರ್ತರಿಗೆ. ಬರೀ ಅವ್ರುಗಳು ಅವರ ಹೆಂಡ್ತಿ ಮಕ್ಕಳು ಅವ್ರ ಕಾರ್ಯಕರ್ತರನ್ನ ಕರ್ಕೊಂಬಂದ್ರೆ ಜನಸಾಮಾನ್ಯರು ಏನು ಮಾಡಬೇಕು?
ಇಷ್ಟಲ್ಲದೆ ಈಗ ಮುಂಬರುವ ಇದೆಲ್ಲ ಅಲ್ಲದೆ ಮುಂಬರುವ ದಸರಾ 2024 ಅಕ್ಟೋಬರಲ್ಲಿ ಏನು ನಡೀತದೆ, ಇಲ್ಲೊಬ್ಬರು ಪುಣ್ಯಾತ್ಮರು ಗೂಗಲ್ಗೆ ಹೋಗಿ ನಾವು ಮೈಸೂರು ದಸರಾ ಅಂತ ಎಂಟರ್ ಮಾಡಿದಾಗ ಫಸ್ಟ್ ಬರೋದೇ ಇವ್ರದ್ದು ಪ್ರೈವೇಟ್ ವೆಬ್ಸೈಟ್ mysoredasara.org ಅಂತ ಒಂದು ಪ್ರೈವೇಟ್ ವೆಬ್ಸೈಟ್ ಬರುತ್ತೆ. ಇದು ಯಾವುದೇ ರೀತಿ ಗೌರ್ಮೆಂಟ್ ಅಧಿಕೃತ ವೆಬ್ಸೈಟ್ ಅಲ್ಲ. ಇದು ಯಾರ್ದು ಅಂತಂದರೆ Skyway International Travels, Skyway International Travels ಅವ್ರದ್ದು. ಇವ್ರು ಆಲ್ರೆಡಿ ಇಲ್ಲಿ ಕೊಟ್ಟಿದ್ದಾರೆ, ಅವ್ರ ವೆಬ್ಸೈಟಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡ್ಕೊಂಡಿದ್ದಾರೆ. Skyway International Travels purchase 200 gold cards for this upcoming Dasara tickets at cost price and distribute them to tourists from India and overseas for cost price for guest who book minimum 3 night package and 3 night in hotels. ಅಂದ್ರೆ ಸ್ಕೈವೇ ಟ್ರಾವೆಲ್ಸಿಂದ ಯಾರ್ಯಾರು ಬುಕ್ ಮಾಡ್ತಾರೆ ಅವ್ರಿಗೆ 200 ಟಿಕೆಟ್ ಗೋಲ್ಡ್ ಕಾರ್ಡ್ನ ಅವ್ರು ಆಲ್ರೆಡಿ ನಾವು ಕೊಡ್ತೀವಿ ಅಂತ ಆಲ್ರೆಡಿ ಅಧಿಕೃತವಾಗಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಸೊ ಇವ್ರುಗಳಿಗೆಲ್ಲ 200 ಟಿಕೆಟ್ ಬರೋ ಹಾಗಿದ್ರೆ ಜನಸಾಮಾನ್ಯರಿಗೆ ಏನಾಗುತ್ತೆ? ನಮ್ಮ ದಸರಾ ಅಂದರೆ ದೇಶ ವಿದೇಶದಿಂದ ಬರ್ತಾರೆ ಸರ್. ಪ್ರತಿಯೊಬ್ಬರಿಗೂ ಆಸೆ ಇರ್ತದೆ ಟಿಕೆಟ್ ತೊಗೋಬೇಕು, ಹೆಂಡತಿ ಮಕ್ಳ ಜೊತೆ ನೋಡಬೇಕು ಅಂತ ಪ್ರತಿಯೊಬ್ಬರಿಗೂ ಇರುತ್ತೆ. ಸೊ ಇಲ್ಲೇನಾಗ್ತಾ ಇದೆ, ನಮ್ಮ ಮೈಸೂರವ್ರಿಗೆ ಟಿಕೆಟ್ ಸಿಗ್ತಾ ಇಲ್ಲ. ಎಲ್ಲ ದಲ್ಲಾಳಿಗಳು, ರಾಜಕಾರಣಿಗಳು ಹೋಗ್ಬೇಕು, ಅವ್ರ ಹತ್ರ ಬೇಡಬೇಕು, ಕೇಳಬೇಕು, ಸಿಕ್ಕರೆ ಸಿಗುತ್ತೆ, ಇಲ್ಲಾಂದರೆ ಇಲ್ಲ, ಇಲ್ಲಾಂದರೆ ರೋಡ್ ಸೈಡಲ್ಲೇ ನಿಂತ್ಕೋಬೇಕು. ಓಕೆ, ಅದು ಒಂಥರ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ಜನರು ತುಂಬ ವಂಚಿತರಾಗ್ತಾ ಇದ್ದಾರೆ. ಇದನ್ನು ಜಿಲ್ಲಾಡಳಿತ ಮತ್ತು ಮೈಸೂರು ದಸರಾ ಸಮಿತಿ ಇದ್ರ ಬಗ್ಗೆ ಒಂದು ತನಿಖೆ ಮಾಡಬೇಕು. ಮತ್ತು ಮುಂದಕ್ಕಾದರೂ ದಸರಾನ ಜನತಾ ದಸರಾ ಮಾಡಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಜೊತೆಗೆ ನಾವು ಗವರ್ನರ್ ಸರ್ಗೆ, ಲೋಕಾಯುಕ್ತರಿಗೆ ಏನು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅದೆಲ್ಲ ತನಿಖೆ ಆಗಬೇಕು. ತನಿಖೆ ಆಗಿ ಅದ್ರ ಹಿಂದೆ ಯಾರ್ಯಾರು ಇದ್ದಾರೆ, ಮೀನ್ಸ್ ಇದಕ್ಕೆಲ್ಲ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಧಿಕಾರಿ ವರ್ಗದಲ್ಲಿ, ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಮತ್ತು ಮುಂಬರುವ ದಸರಾ ನಾನು ಈಗಲೇ ಹಿಂಟ್ ಕೊಟ್ಟಿದ್ದೀನಿ, ಯಾರ್ಯಾರು ಈಗ ಆಲ್ರೆಡಿ ಸ್ಕೈವೇ ಅನ್ನೋರು ಆಲ್ರೆಡಿ ಹಾಕಿದ್ದಾರೆ. ಸೊ ಇದೆಲ್ಲ ಆಗಬಾರ್ದು, ಸ್ಟಾಪ್ ಆಗಬೇಕು. ಇವರು 40% ಕೊಡಲಿ.